ವಿಆರ್ Rajesh ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ನಮಸ್ಕಾರ ವೀಕ್ಷಕರೇ, ವಿಆರ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಧರ್ಮರಾಜ್ಯ ಸ್ಥಾಪನೆ ಎಂಬುವ ಸುಂದರ ಪೌರಾಣಿಕ ನಾಟಕವನ್ನ ಬಹಳ ಅದ್ಭುತವಾಗಿ ಪ್ರದರ್ಶನ ಮಾಡಿದ್ದಾರೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ವಿನಾಯಕ ಕೃಪಾ ಘೋಷಿತ ನಾಟಕ ಮಂಡಳಿ ಚುಂಚನಹಳ್ಳಿ ಇವರು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಶ್ರೀ ವಿನಾಯಕ ಕೃಪಾ ಘೋಷಿತ ನಾಟಕ ಮಂಡಳಿ ಚುಂಚನಹಳ್ಳಿ ಇವರಿಂದ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬುವ ಸುಂದರ ಪೌರಾಣಿಕ ನಾಟಕವನ್ನ ಪ್ರದರ್ಶನ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ರಂಗಶ್ರೀ ಕಲಾ ಸಂಸ್ಥೆ ಇವರ ಸಹಯೋಗದೊಂದಿಗೆ ಕಾರ್ಯಕ್ರಮ ಮಾಡಲಾಯಿತು. ಸಂಗೀತ ನಿರ್ದೇಶನ harmony master Ramesh K N Chandrashekharpura, Adichunchanagiri Nagamangala ತಾಲೂಕಿನವರು. ಹಾಗೆ ಕುಮಾರ್ ಸಿವಿ ಬಸವರಾಜ್, ಚುಂಚನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಚುಂಚನಹಳ್ಳಿ, ಮಂಡ್ಯ ಜಿಲ್ಲೆಯವರು. ಇವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಎರಡು ಎಂಟು ನಾಲ್ಕು ಆರು ಒಂದು ನಾಲ್ಕು. ಈ ನಾಟಕದಲ್ಲಿ ಸರಿಸುಮಾರು ಇಪ್ಪತ್ತೈದು ವರ್ಷದಿಂದ ಹಲವಾರು ನಾಟಕವನ್ನ ಅಭಿನಯಿಸುತ್ತಾ ಅಭಿಮನ್ಯು ಪಾತ್ರದಲ್ಲಿ ಸೈ ಎನಿಸಿಕೊಂಡು ಹಲವಾರು ಪ್ರಶಸ್ತಿ ಪುರಸ್ಕೃತರಾದ ಸಿವಿ ಬಸವರಾಜ್ ಇವರು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಬೆಳ್ಳೂರು ಹೋಬಳಿ ಚುಂಚನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರು. ಚುಂಚನಹಳ್ಳಿ ಸಿವಿ ಬಸವರಾಜ್ ಇವರ ನೇತೃತ್ವದಲ್ಲಿ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬುವ ಸುಂದರ ಪೌರಾಣಿಕ ನಾಟಕದ ಈ ಒಂದು ತುಣುಕು ಹಾಗೂ ಈ ಪಾತ್ರದಲ್ಲಿ ಮತ್ತೊಬ್ಬರ ಪರಿಚಯ ನೋಡುವುದಾದ್ರೆ ಕುಕುಮಾರಿ ಚಂದನ್ ತುಮಕೂರು ಉತ್ತರೆ ಪಾತ್ರದಲ್ಲಿ ಇವರ ಸದುಪಯೋಗದೊಂದಿಗೆ ದಿನಾಂಕ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ಸಮಯ ಸಂಜೆ ಆರು ಹತ್ತರಿಂದ ಏಳು ಹತ್ತರವರೆಗೆ ಬಹಳ ಅತ್ಯದ್ಭುತವಾಗಿ ಮೂಡಿ ಬಂದಿರುತ್ತದೆ. ಸ್ಥಳ ಕರ್ನಾಟಕ ರಾಜ್ಯ ರವೀಂದ್ರ ಕಲಾಕ್ಷೇತ್ರ, ಜೆಸಿ ರಸ್ತೆ, ಬೆಂಗಳೂರು ನಂಬರ್ ಎರಡು. ಈ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೆಸಿಕೊಟ್ರು. ವರದಿ Rajesh VR.
ನಾಟಕ ಕುರುಕ್ಷೇತ್ರ ಅಥವಾ ವೀರ ಅಭಿಮನ್ಯು, ನಿರ್ದೇಶನ ಕೆ ಎಸ್ ರಮೇಶ್. ಈಗ ನೋಡೋಣ ನಿಮ್ಮ ಮುಂದೆ ನಾಟಕ.
ಓ ಪ್ರಿಯತಮೆ, ನೀನೇ ನಿನ್ನ ಬಾಳಿನ ದೀಪವು. ಉತ್ತರ.
ಪ್ರಾಣೇಶ್ವರ, ಈ ನಾಲ್ಕು ದಿನಗಳಿಂದಲೂ ನಿಮ್ಮ ದರ್ಶನಕ್ಕಾಗಿ ಕಾಯುತ್ತಿದ್ದೇನೆ ಸ್ವಾಮಿ. ಅದು ನನಗೆ ಈ ದಿನ ಲಭಿಸಿತು ದೇವ.
ಆಗಲಿ ಉತ್ತರ. ಗಾನ ಕೋಗಿಲೆ
ಸ್ವಾಮಿ, ನಾನು ನಿಮ್ಮ ಪ್ರಖ್ಯಾತ ದೇವನ ದರ್ಶನಕ್ಕಾಗಿ ನಾಲ್ಕು ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಅದು ನನಗೆ ಈ ದಿನ ದೊರೆಯಿತು ದೇವ. ನನ್ನ ಕನಸು ನನಸಾಯಿತು ಲೋಕಾನುರಾಗ ಕೇಸರಿಯಾದ.
ಉತ್ತರ.
ಸ್ವಾಮಿ.
ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು.
ಇದಾಗಿತ್ತು ಇವತ್ತಿನ ವಿಆರ್ ನ್ಯೂಸ್. ನಮಸ್ತೆ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.